ಗುಂಡ್ಲುಪೇಟೆ ಪಟ್ಟಣದ ಶಿಕ್ಷಕರ ಭವನದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಗಾಂಧಿ ಜಯಂತಿ ಸಂಭ್ರಮಾಚರಣೆ ಪ್ರಯುಕ್ತ ದುಶ್ಚಟ ಮುಕ್ತ ಸಮಾಜ ನಿರ್ಮಾಣಕ್ಕಾಗಿ ಗಾಂಧಿ ಸ್ಮೃತಿ ಮತ್ತು ನವಜೀವನ ಸಮಿತಿ ಸದಸ್ಯರ ಸಮಾವೇಶವನ್ನು ಆಯೋಜಿಸಲಾಗಿತ್ತು.
ಇರ್ತಕ್ಕಂತಹ ಆ ಯೋಜನೆಗಳನ್ನ ಪ್ರತಿ ಮನೆ ಮನೆಗೆ ತಲುಪಿಸುವಂತಹ ಕೆಲಸವನ್ನ ಆ ಸಿಬ್ಬಂದಿ ವರ್ಗ ಬಹಳ ಶ್ರದ್ಧಾಭಕ್ತಿಯಿಂದ ಶ್ರಮವನ್ನು ವಹಿಸಿ ಆ ಒಂದು ಕೆಲಸವನ್ನ ಮಾಡ್ತಕ್ಕಂಥದ್ದು ಅದು ಬಹಳ ಅತ್ಯಂತ ಅದ್ಭುತವಾಗಿರ್ತಕ್ಕಂಥದ್ದು. ಮತ್ತು ವಿಶೇಷವಾಗಿ ನಾವೆಲ್ಲರೂ ಕೂಡ ಇವತ್ತು ವ್ಯಸನ ಮುಕ್ತ ಭಾರತದ ದೃಷ್ಟಿಕೋನದಲ್ಲಿ ನಾವೆಲ್ಲರೂ ಕೂಡ ಸಾಗುವಂತ ಪ್ರಯತ್ನವನ್ನು ಮಾಡ್ತಾ ಇರ್ತಕ್ಕಂಥದ್ದು. ವಿಶೇಷವಾಗಿ ಗಾಂಧಿ ಜಯಂತಿಯ ಸ್ಮರಣೋತ್ಸವ ಕಾರ್ಯಕ್ರಮದಲ್ಲೂ ಕೂಡ ಇದನ್ನ ಪ್ರಸ್ತಾಪ ಮಾಡ್ತಕ್ಕಂಥದ್ದು. ನಮ್ಮ ಕಡೆ ಬರೀತಾರೆ ಅವರು, ಇಂಗ್ಲಿಷ್ ಅಲ್ಲಿ ಬರೀತಾರೆ. ಅವ್ರು ಹೇಳ್ತಾರೆ, A nation cannot be grown, a nation cannot be grown when its people are slaves to intoxicity ಅಂತ ಹೇಳ್ತಾರೆ. ಅಂದ್ರೆ ಅದ್ರ ಕನ್ನಡದ ಪ್ರಭೇದ ಹೇಗೆ ಅಂತಂದ್ರೆ, ಒಂದು ದೇಶದ ಬೆಳವಣಿಗೆ ಯಾವತ್ತೂ ಕೂಡ ಆಗೋದಿಲ್ಲ. ಎಲ್ಲಿ ತನಕ ಆಗೋದಿಲ್ಲ ಅಂತಂದ್ರೆ, ಆ ದೇಶದ ಪ್ರಜೆಗಳು ಯಾವಾಗ ವ್ಯಸನಗಳಿಗೆ ದಾಸರಾಗಿರ್ತಾರೆ, ಅಲ್ಲಿ ತನಕ ಆ ಒಂದು ದೇಶದ ಬೆಳವಣಿಗೆ ಆಗಲಿಕ್ಕೆ. ಆ ನಿಟ್ಟಿನಲ್ಲಿ ಆ ಒಂದು ಉದ್ದೇಶದಿಂದ ನಾವೆಲ್ಲರೂ ಕೂಡ ನಮ್ಮ ಮನೆಯಲ್ಲಿರ್ತಕ್ಕಂತಹ ಯಾವುದೇ ಎಲ್ಲ ರೀತಿಯ ವ್ಯಸನಗಳನ್ನು ನಾವೆಲ್ಲರೂ ಕೂಡ ಅದನ್ನು ಬಿಡುವಂತಹ ವ್ಯವಸ್ಥೆಯನ್ನು ಮಾಡುವಂಥದ್ದು ಮತ್ತು ಅದರಲ್ಲಿ ಯಾರು ತುತ್ತಾಗಿದ್ರೆ ಅವರೆಲ್ಲರನ್ನೂ ಕೂಡ ಈ ರೀತಿಯಾದಂತಹ ವ್ಯವಸ್ಥೆಗಳಿಗೆ ಕರ್ಕೊಂಡ್ಬಂದು ಅಲ್ಲಿ ಎಲ್ಲ ಆ ಅನುಕೂಲತೆಗಳನ್ನು ಪಡ್ಕೊಂಡು ನಾವೆಲ್ಲರೂ ಕೂಡ ಒಂದು ಶ್ರೇಷ್ಠವಾಗಿರ್ತಕ್ಕಂತಹ ದೇಶವನ್ನ ನಿರ್ಮಾಣ ಮಾಡುವಂತಹ ಜವಾಬ್ದಾರಿಯನ್ನು ಹೊತ್ತು ನಾವೆಲ್ಲರೂ ಕೂಡ ಆ ಹಾದಿಯಲ್ಲಿ ನಡೆಯುವಂತಹ ಪ್ರಯತ್ನವನ್ನ ಮಾಡೋಣ ಅನ್ನುವಂತಹ ಮಾತನ್ನು ಹೇಳ್ತಾ, ಈಗಾಗಲೇ ಬಹಳಷ್ಟು ಸಮಯ ಕೂಡ ಆಗಿದೆ ಮತ್ತು ಈ ಒಂದು ನಮ್ಮ ಈ ಒಂದು ಸಂಘದ ಬಗ್ಗೆ ವಿಶೇಷವಾಗಿರ್ತಕ್ಕಂಥ ವಿಚಾರಗಳನ್ನ, ಅದರ ಯೋಜನೆಗಳ ಬಗ್ಗೆ ಅನೇಕರು ಅನೇಕರು ಕೂಡ ಹಿರಿಯರೆಲ್ಲರೂ ಕೂಡ ಮಾತನಾಡಿದ್ದಾರೆ. ವಿಶೇಷವಾಗಿ ಗಾಂಧೀಜಿಯವರು ಏನು ನಮ್ಮ ಈ ಒಂದು ಗ್ರಾಮದಲ್ಲಿ ಏನು ನಮ್ಮ ಗ್ರಾಮ ಯಾವತ್ತೂ ಕೂಡ ಸ್ವಾವಲಂಬಿ ಆಗಬೇಕು ಅನ್ನುವಂಥ ಒಂದು ಕನಸನ್ನು ಏನು ಕಂಡಿದ್ರು, ಅದನ್ನ ಬಹುತೇಕ ನಮ್ಮ ವೀರೇಂದ್ರ ಹೆಗಡೆಯವರ ಒಂದು ಗ್ರಾಮಾಭಿವೃದ್ಧಿ ಯೋಜನೆ ಮುಖಾಂತರ ಎಲ್ಲ ಗ್ರಾಮದಲ್ಲಿರ್ತಕ್ಕಂಥ ಎಲ್ಲ ಸದ್ಭಕ್ತರ ಎಲ್ಲ ಮನೆಗಳಲ್ಲೂ ಕೂಡ ಅವರು ತಮ್ಮ ತಮ್ಮ ಶಕ್ತಿಯನುಸಾರ ತಾವು ಮಾಡ್ತಕ್ಕಂಥ ಕಾಯಕದ ಮುಖಾಂತರ ಅವರು ಸ್ವಾವಲಂಬಿ ಆಗುವಂತಹ ಜವಾಬ್ದಾರಿಯನ್ನ, ಆ ಗಾಂಧೀಜಿಯವರ ಕನಸನ್ನ ಬಹುತೇಕ ವೀರೇಂದ್ರ ಹೆಗಡೆಯವರು ಅದನ್ನು ನನಸು ಮಾಡುವಂತಹ ಹೆಜ್ಜೆಯನ್ನು ಇಟ್ಟು ಈಗ ಬಹುತೇಕ ಅದನ್ನು ಮಾಡುವಂತಹ ಪ್ರಕ್ರಿಯೆಯಲ್ಲಿ ನಾವೆಲ್ಲರೂ ಕೂಡ ಕಾಣ್ಬೋದು ಅನ್ನುವಂಥ ಮಾತನ್ನ ಇಲ್ಲಿ ವಿಶೇಷವಾಗಿ ಈ ಒಂದು ಸಂದರ್ಭದಲ್ಲಿ ಅದನ್ನ ಪ್ರಸ್ತಾಪವನ್ನು ಕೂಡ ಮಾಡ್ತಾ, ವಿಶೇಷವಾಗಿ ಇಲ್ಲಿ ಸಣ್ಣ ಮಕ್ಕಳು, ಚಿಕ್ಕ ಮಕ್ಕಳಿಗೆ ಓದ್ಲಿಕ್ಕೆ ಬೇಕಾಗಿರ್ತಕ್ಕಂಥ ಅನುಕೂಲತೆಗಳಿಂದ ಹಿಡಿದು ವಯಸ್ಸಾಗಿ ಯಾರು ಕೂಡ ನೋಡ್ಕೊಳ್ಳಿಕ್ಕೆ ಅನುಕೂಲ ಇಲ್ಲದೆ ಇರ್ತಕ್ಕಂಥ ಮನೆಗಳಲ್ಲೂ ಕೂಡ ಅವರಿಗೆ ಒಂದು ಸೂರನ್ನು ನಿರ್ಮಾಣ ಮಾಡಿಕೊಟ್ಟು ಅವರು ತಮ್ಮ ಜೀವನವನ್ನು ಸುಖವಾಗಿ ನಡೆಸುವಂತಹ, ಅಂದ್ರೆ ಒಂದು ಚಿಕ್ಕ ಮಗುವಿನಿಂದ ಹಿಡಿದು ಒಬ್ಬ ಹಿರಿಯ ಈ ವಯಸ್ಸಾಗಿರ್ತಕ್ಕಂಥ ಮುದುಕರ ವಯಸ್ಸಿಗೆ ಬಂದಿದ್ರು ಕೂಡ ಅವರಿಗೆ ಯಾವುದೇ ರೀತಿಯಾದಂತಹ ಅನಾನುಕೂಲತೆಗಳಾಗದೆ ಅವರೆಲ್ಲರೂ ಕೂಡ ಅನುಕೂಲತೆಯಿಂದ ಅವರು ತಮ್ಮ ಜೀವನವನ್ನು ನಡೆಸುವಂತಹ ವ್ಯವಸ್ಥೆಯನ್ನ ಕಲ್ಪಿಸಿಕೊಡುವಂತಹ ಯೋಜನೆಗಳನ್ನ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಹಳ ವಿಶೇಷವಾಗಿ ನಡೆಸುವಂತಹದ್ದು. ಇದರಲ್ಲಿ ವಿಶೇಷವಾಗಿ ನಾವು ಒಬ್ಬರನ್ನು ನೆನೆಸುವಂತಹ ಅವಶ್ಯಕತೆ ಬಹಳ ಇರ್ತಕ್ಕಂಥದ್ದು. 12ನೇ ಶತಮಾನದಲ್ಲಿ ಹೆಂಡದ ಮಾರಯ್ಯ ಅನ್ನುವಂಥ ಒಬ್ಬ ಶರಣರಿರ್ತಾರೆ. ಹೆಂಡ ಅಂದ್ರೆ ಅವರು ತಮ್ಮ ಅಂದ್ರೆ ನಮ್ಮ ಈ ಒಂದು ತತ್ವಗಳ ಬಗ್ಗೆ ತಿಳ್ಕೊಳ್ಳೋಕೆ ಮುಂಚೆ ತಮ್ಮ ಕಾಯಕವನ್ನ, ಹೆಂಡವನ್ನ ಮಾರುವಂತ ಕಾಯಕವನ್ನ ಮಾಡ್ಕೋತಾ ಇರ್ತಾರೆ. ಆದ್ರೆ ಯಾವಾಗ ಬಸವಾದಿ ಶರಣರು ದಾರ್ಶನಿಕರ ವಿಚಾರಗಳ ಬಗ್ಗೆ, ದಾರ್ಶನಿಕರ ಜೊತೆ ಆಗ ಅರಿವಿಗೆ ಬರುತ್ತೆ, ಈ ಮದ್ಯವನ್ನ ಅಂದ್ರೆ ವ್ಯಸನವನ್ನ ಮೂಡಿಸುವಂತಹ ಈ ಪದಾರ್ಥಗಳನ್ನ ನಾವು ಯಾವತ್ತೂ ಕೂಡ ಬಳಸಬಾರ್ದು ಅಂತ ಹೇಳಿ ಅದನ್ನ ಆ ಹೆಂಡವನ್ನ ಮಾರುವಂತ ಕಾಯಕವನ್ನು ನಿಲ್ಲಿಸಬೇಕು ಅಂತ ಯೋಚನೆ ಮಾಡ್ತಾರೆ. ಅದನ್ನು ನಿಲ್ಲಿಸಿದ್ರೆ ಅವ್ರಿಗೊಂದು ಆಲೋಚನೆ ಬರುತ್ತೆ, ನಾನು ನಿಲ್ಲಿಸಿದ್ರು ಕೂಡ ನನ್ನ ಗ್ರಾಮದಲ್ಲಿ ಬೇರೆ ಕಡೆ ಎಲ್ಲೋ ಒಂದು ಕಡೆ ಹೆಂಡವನ್ನ ಮಾರುವಂತಹ ಪ್ರಕ್ರಿಯೆ ಇನ್ನೂ ಚಾಲ್ತಿಯಲ್ಲಿರುತ್ತೆ. ಹಾಗಾಗಿ ನಾನು ನಿಲ್ಲಿಸೋದಕ್ಕಿಂತ ಹೆಚ್ಚಾಗಿ ಇದಕ್ಕೆ ಬೇರೆ ಏನಾದ್ರು ಉಪಾಯವನ್ನು ಮಾಡಬೇಕು ಅಂತ ಹೇಳಿ ಅವ್ರೇನ್ ಮಾಡ್ತಾರೆ, ಹೆಂಡವನ್ನ ಮಾರುವ ಕಾಯಕವನ್ನು ಹಾಗೆ ಉಳಿಸಿಕೊಂಡು ಯಾರಾದ್ರೂ ಅದನ್ನ ಸೇವಿಸಬೇಕು ಅಂತ ಯಾರು ಬರ್ತಾರೆ, ಬಂದಂತವರಿಗೆ ಅವರಿಗೆ ಪಾನಕವನ್ನ, ಮಜ್ಜಿಗೆಯನ್ನ, ನಮ್ಮ ಶರಬತ್ತನ್ನ, ಈ ರೀತಿಯಾದಂತಹ ಪದಾರ್ಥಗಳನ್ನ ಕೊಟ್ಟು, ಇದನ್ನ ಕುಡಿದ್ರೆ ನಿನಗೆ ಆರೋಗ್ಯ ಕೆಡುತ್ತೆ, ಇದನ್ನ ಕುಡಿದ್ರೆ ನಿನಗೆ ಆರೋಗ್ಯ ವೃದ್ಧಿ ಆಗುತ್ತೆ, ನಿನ್ನ ಮನಸ್ಸು ಸಮಾಧಾನವಾಗಿರುತ್ತೆ ಅನ್ನುವಂಥ ತಿಳುವಳಿಕೆಯನ್ನು.
ಸ್ವಾವಲಂಬಿಗಳಾಗಿ ಬದುಕಲಿಕ್ಕೆ ಅವರಿಗೆ ಅವಕಾಶ ಮಾಡಿಕೊಟ್ಟದ್ದು ವೀರೇಂದ್ರ ಹೆಗ್ಗಡೆ ಅವರ ಒಂದು ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ ಟ್ರಸ್ಟ್ ಅಂದ್ರೆ ತಪ್ಪಾಗಲಾರದು. ಅದೇ ರೀತಿ ಇವತ್ತು ನಮ್ಮ ಗುಂಡ್ಲುಪೇಟೆಯಲ್ಲೂ ಕೂಡ ಹೆಚ್ಚಿನ ಮಹಿಳೆಯರು ಇದಕ್ಕೆ ಸದಸ್ಯರಾದ ಮುಖಾಂತರ ಇದರಿಂದ ಪಡೆದಿರುವಂತ ಅನುಕೂಲಗಳು ಸಾಕಷ್ಟಿದೆ. ಯಾಕಂದ್ರೆ ಕಳೆದ ವರ್ಷ ವಲಯ ಮಟ್ಟದ ಏನು ಗ್ರಾಮೀಣ ಧರ್ಮಸ್ಥಳ ಮಹಿಳಾ ಸಂಘಗಳ ಒಂದು ಸಭೆಗಳು ನಡೀತಿತ್ತು. ಕೆಲ 6 4 ವಲಯದಲ್ಲೂ ನಾನು ಭಾಗವಹಿಸಿದ್ದೆ. ಆ ನೋಡಿದಂಥ ಸಮಯದಲ್ಲಿ ಆ ಮಹಿಳೆಯರಲ್ಲಿದ್ದಂಥ ಶಿಸ್ತು ಮತ್ತು ಆ ಕಾರ್ಯಕ್ರಮದ ಒಂದು ಅಚ್ಚುಕಟ್ಟಾದ ಒಂದು ನಡೆ ನೋಡಿದ್ರೆ ಗೊತ್ತಾಗ್ತದೆ, ಧರ್ಮಸ್ಥಳದ ಎಲ್ಲರೂ ಪ್ರಭಾವಿತರಾಗಿ ಆ ಮಂಜುನಾಥನ ಆಶೀರ್ವಾದದಿಂದ ಈ ಒಂದು ಸಂಸ್ಥೆ ಈ ಮಟ್ಟಕ್ಕೆ ಬೆಳೀಲಿಕ್ಕೆ ನೀವೆಲ್ಲ ಸಹಕಾರಗಳು ಕೊಟ್ಟಿದ್ದೀರಿ. ಜೊತೆಗೆ ಇವತ್ತೇನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸೌಲಭ್ಯಗಳು ಕೊಡ್ಲಿಕ್ಕೆ ಇವತ್ತು ಸದಾ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದ ವೀರೇಂದ್ರ ಹೆಗ್ಗಡೆ ಅವರು ಸದಾ ಸಿದ್ಧರಿರ್ತಾರೆ ಅಂತ ಭಾವಿಸಿದ್ದೀನಿ. ಯಾಕಂದ್ರೆ ಅವರು ಹಿಂದೆ ಇಲ್ಲಿ ಗುಂಡ್ಲುಪೇಟೆಗೆ ನಮ್ಮ ತಂದೆಯರಿದ್ದಂತ ಇದ್ದಂತ ಸಮಯದಲ್ಲಿ ಬಂದಂತದ್ರಲ್ಲಿ ಅವರು ಈ ಗುಂಡ್ಲುಪೇಟೆ ಬಗ್ಗೆ ವಿಶೇಷವಾದ ಒಂದು ಕಾಳಜಿಯನ್ನು ಇಟ್ಕೊಂಡು ಸಾಕಷ್ಟು ಪುರಾತನ ದೇವಸ್ಥಾನಗಳಿಗೆ ಸಮಾಜದ ಅಭಿವೃದ್ಧಿಗೋಸ್ಕರ ಆ ದೇವಸ್ಥಾನಗಳ ಒಂದು ಪುನರ್ಜೀವನಕ್ಕೆ ಅವರು ಹೆಚ್ಚಿನ ಅನುದಾನಗಳನ್ನ ಕೊಟ್ಟಿದ್ದಾರೆ ಅವ್ರ ಸಂಸ್ಥೆ ಮುಖಾಂತರ. ಹಂಗಾಗಿ ಬಹುಶಃ ಈ ಭಾಗದಲ್ಲಿ ನಾವೆಲ್ಲ ಪುಣ್ಯವಂತರು ಅಂತ ನಾನಾದ್ರೂ ಭಾವಿಸಿದ್ದೀನಿ. ಯಾಕಂದ್ರೆ ವೀರೇಂದ್ರ ಹೆಗ್ಗಡೆ ಅವರ ಒಂದು ಆಶೀರ್ವಾದದಿಂದ ಈ ಒಂದು ಕಾರ್ಯಕ್ರಮ ಇಲ್ಲಿ ಜರುಗಿದೆ. ಜೊತೆಗೆ ಇದು ಒಳ್ಳೆಯ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮದ ಮುಖಾಂತರ ಇವತ್ತು ಹೊಸದಾಗಿ ಪ್ರಸಾದದಲ್ಲಿ ಪದಗಳನ್ನ ಮಾಡಿದರೆ, ಜೊತೆಗೆ ಇನ್ನು ನಮ್ಮ ಎಲ್ಲ ಮಹೇಂದ್ರ ಅವರು ಕೂಡ ಇಲ್ಲಿದ್ದಾರೆ. ಅವರೆಲ್ಲರ ಮುಖಾಂತರ ಇನ್ನೂ ಹೆಚ್ಚಿನ ಸೇವೆ ಮಾಡಲಿಕ್ಕೆ ಅವಕಾಶಗಳು ಸಿಗ್ಲಿ ಅಂತ ಹೇಳ್ತಾ, ಜೊತೆಗೆ ಇವತ್ತೇನು ಮಹಿಳೆಯರಿಗೆ ವಿಶೇಷವಾದಂತ ಒಂದು ಸ್ಥಾನನ ಕೊಡ್ಬೇಕು. ಯಾಕಂದ್ರೆ ಇವತ್ತು ನಾವು ನೋಡ್ತಾ ಇದ್ದೀವಿ, ಎಲ್ಲೇ ಹೋದ್ರು ಮಹಿಳೆಗೆ ವಿಶೇಷವಾದ ಸ್ಥಾನ ಕೊಡುವಂತದ್ರ ಬಗ್ಗೆ ಚರ್ಚೆ ಆಗ್ತದೆ ಹೊರತು ಎಲ್ಲೂ ಆಗ್ತಿಲ್ಲ. ಅಂಥದ್ರಲ್ಲಿ ಇವತ್ತು ಸ್ವಾವಲಂಬಿಗಳಾಗಿ ಬದುಕಲಿಕ್ಕೆ ಮಾಡಿದಂತ ಯೋಜನೆಗಳು ಶಾಶ್ವತ, ಸದಾ ಯಾವಾಗ್ಲೂ ಇರ್ತದೆ. ಯಾಕಂದ್ರೆ ನೀವು ಇವತ್ತು ನೋಡ್ತಿದ್ದೀರಿ, ಏನು ಯೋಜನೆಗಳು ಬರ್ತವೆ ಅವನ್ನ ಮಹಿಳೆಯರಿಗೆ ತಲುಪಿಸೋಂಥ ಕೆಲಸ ಅಚ್ಚುಕಟ್ಟಾಗಿ ಆದ್ರೆ ಖಂಡಿತವಾಗ್ಲೂ ಮಹಿಳೆಯರಿಗೆ ಅನುಕೂಲ ಆಗ್ತದೆ. ಜೊತೆಗೆ ಇವತ್ತು ಈ ಸಮಾಜ ಒಂದು ಬೆಳವಣಿಗೆಗೆ ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಮಹಿಳೆಯರಿಗೆ ಮುಂದೆ ಬರ್ಲಿಕ್ಕೆ ಸಾಕಷ್ಟು ಅವಕಾಶಗಳಿದ್ದಾವೆ. ಸೊ ದಯವಿಟ್ಟು ನಾನು ಈ ಮುಖಾಂತರ ನಿಮ್ಗೆಲ್ಲ ಮನವಿ ಮಾಡೋದೇನು ಅಂದ್ರೆ, ಇಂಥ ಯೋಜನೆಗಳನ್ನ ಸದುಪಯೋಗ ಪಡಿಸ್ಕೊಂಡು, ಯಾಕೆಂದ್ರೆ ಇವತ್ತು ಸಂಘಕ್ಕೆ ದುಡ್ಡು ಕಟ್ಬೇಕಾದ್ರೂ ಕೂಡ ದುಡ್ಡು ತಗೊಂಡಾಗಂತ ಸಮಯದಲ್ಲಿ ದುಡ್ಡು ಕಟ್ಬೇಕಾದ್ರೂ ಅದನ್ನ ಕರೆಕ್ಟಾಗಿ ಕಟ್ಟಿದ್ರೆ ಮುಂದಿನ ಬೆಳವಣಿಗೆಗೆ ಅನುಕೂಲ ಆಗ್ತದೆ. ಸೊ ಹಂಗಾಗಿ ದಯವಿಟ್ಟು ನೀವು ಯಾರು ಏನೇ ಒಂದು ಸಾಲದ ಸೌಲಭ್ಯಗಳನ್ನ ಪಡೆದಿರ್ತೀರಿ ಟ್ರಸ್ಟ್ ಮುಖಾಂತರ, ಅದನ್ನ ಸರಿಯಾದ ಟೈಮ್ಗೆ ಪಾವತಿಸೋ ಮುಖಾಂತರ ಆ ಟ್ರಸ್ಟ್ ಬೆಳವಣಿಗೆಗೂ ಜೊತೆಗೆ ಬೇರೆ ಬೇರೆ ಅವಕಾಶಗಳು, ಬೇರೆ ಬೇರೆ ಅವಕಾಶಗಳು ಕೊಡ್ಲಿಕ್ಕೆ ಅನುಕೂಲ ಆಗ್ತದೆ. ಸೊ ಹಂಗಾಗಿ ನಾನು ಈ ಮುಖಾಂತರ ನಿಮ್ಗೆಲ್ಲ ಮನವಿ ಮಾಡೋದೇನು ಅಂದ್ರೆ, ತಗೊಂಡಂತ ಸಾಲದ ಬಾಬ್ತನ ಸರಿಯಾಗಿ ನೀವು ತೀರ್ಸಿದ್ರೆ ಖಂಡಿತವಾಗ್ಲೂ ಎಲ್ಲರಿಗೂ ಅನುಕೂಲ ಆಗ್ತದೆ. ಜೊತೆಗೆ ನಾನು ಆಗ್ಲೇ ಹೇಳ್ದಂಗೆ ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ಬೆಳವಣಿಗೆಗೆ ಅವಕಾಶಗಳಾಗ್ತವೆ. ಹಂಗಾಗಿ ಈ ಒಂದು ವಿಶೇಷ ಕಾರ್ಯಕ್ರಮನ ಏನು ಹಿಂದೆ ಧರ್ಮಸ್ಥಳದ ಧರ್ಮಾಧಿಕಾರಿಗಳು ತಂದಿದ್ರು, ಅದು ಇವತ್ತು ಇಡೀ ನಮ್ಮ ರಾಜ್ಯಾದ್ಯಂತ ಅದನ್ನ ಒಂದು ಒಳ್ಳೆಯ ರೀತಿಯಲ್ಲಿ ಜೊತೆಗೆ ಒಳ್ಳೆಯ ಒಂದು ಅನುಕೂಲ ಆಗೋ ರೀತಿಯಲ್ಲಿ ಮಾಡ್ಕೊಂಡ್ ಬಂದಿದ್ದಾರೆ. ಮುಂದಿನ ದಿನಗಳಲ್ಲಿ ಅದನ್ನ ನಡೆಸ್ಕೊಂಡು ಯಶಸ್ವಿ ಆಗ್ಬೇಕಂದ್ರೆ ಅದಕ್ಕೆಲ್ಲ ನಿಮ್ಮ ಸಹಕಾರ ಅತ್ಯಂತ ಮುಖ್ಯ. ನಾವು ಇವತ್ತು ಬಂದು ಇಲ್ಲಿ ಭಾಷಣ ಮಾಡ್ಬೋದು, ಹೇಳ್ಬೋದು, ಆದ್ರೆ ಅದು ಯಾವಾಗ ನಾವು ಅದನ್ನ ಕಾರ್ಯರೂಪಕ್ಕೆ ತರಕ್ ಆಗ್ತದೆ.
ಹೀಗೆ 3-4 ವಾರ ಆದ್ಮೇಲೆ ತಾಯಿ ಮಗು ಬರ್ತಾರೆ. ಬಂದಾಗ ಗಾಂಧೀಜಿಯವರು ಹೇಳ್ತಾರೆ, ಮಗು ಬೆಲ್ಲ ತಿನ್ನೋದ್ರಿಂದ ಅಪಾಯ ಅದು, ಸಿಹಿ ಜಾಸ್ತಿ ತಿನ್ನಬಾರ್ದು, ಹೊಟ್ಟೆಯಲ್ಲಿ ಹುಳ ಆಗ್ತದೆ, ನಿನ್ನ ಆರೋಗ್ಯಕ್ಕೆ ಬಿಟ್ಬಿಡ್ಬೇಕು ನೀನು ಅನ್ನೋ ಥರದಲ್ಲಿ ಬುದ್ಧಿ ಹೇಳ್ತಾರೆ. ಆ ತಾಯಿಗೆ ಆಶ್ಚರ್ಯ ಆಗುತ್ತೆ, ಯಾಕೆ ಮಹಾತ್ಮ ಗಾಂಧಿಯವರು ಈ ಮಾತನ್ನ ಅವತ್ತು ಹೇಳ್ಬೋದಾಗಿತ್ತಲ್ಲ, ನೀನ್ ಬಹಳ ಏನು ಹೇಳಿಲ್ವಲ್ಲ ಅವರು. ಅದಕ್ಕೆ ಅದನ್ನ ಕೇಳ್ತಾರೆ ಗಾಂಧಿಯವ್ರನ್ನ, ಏನಕ್ಕೆ ನೀವು ನನಗೆ 4 ವಾರ ಹೀಗೆ ಬರೋದು ಹೋಗೋದು ಮಾಡ್ಸಿದ್ರಿ ಅಂತ. ಗಾಂಧೀಜಿಯವರು ಹೇಳ್ತಾರೆ ಅದಕ್ಕೆ, ಅಮ್ಮ ತಾಯಿ, ನಾನು ಬೆಲ್ಲ ತಿನ್ನೋ ಅಭ್ಯಾಸ ನನಗೂ ಇತ್ತು, ನಾನು ಬೆಲ್ಲ ತಿಂತಾನೇ ಇದ್ದೆ, ನಾನು ಮೊದಲು ನಾನು ಬಿಟ್ಟರೆ ತಾನೇ ಬೇರೆಯವ್ರಿಗೆ ಹೇಳಲಿಕ್ಕೆ ಸಾಧ್ಯ. ಹಾಗಾಗಿ ನಾನು ಬಿಡೋ ಪ್ರಯತ್ನ ಮಾಡ್ತಿದ್ದೆ, 3 ವಾರ ಆಯ್ತು ನಾನು ಬಿಡ್ಲಿಕ್ಕೆ, ಬಿಟ್ಟ ಮೇಲೆ ನಿಮ್ಮ ಮಗನಿಗೆ ಹೇಳ್ತಾ ಇದ್ದೆ, ಹೇಳಕ್ಕಾಗಲ್ಲ, ಆ ಥರದ ಪರಿಸ್ಥಿತಿಗೆ ತಂದು ನಿಲ್ಲಿಸುವಂಥದ್ದು ಆಗ್ಬೇಕು. ಹಾಗಾಗಿನೇ ಇಂಥ ಸಂಘ ಸಂಸ್ಥೆಗಳಿಂದ ಕೊನೆಯ ಪಕ್ಷ ಮಂಜುನಾಥನ ಸನ್ನಿಧಿಗೆ ಬಂದಂತ ಸಂದರ್ಭದಲ್ಲಾದ್ರೂ ಆ ಮನುಷ್ಯ ಜ್ಞಾನೋದಯ ಆಗಿ ಅವನು ಅಲ್ಲಿ ತನ್ನ ಸ್ವಭಾವವನ್ನ ಬಿಟ್ಟು ಇನ್ನು ಮೇಲೆ ನಾನು ಸಮಾಜದಲ್ಲಿ ಒಂದು ಉನ್ನತವಾಗಿ ಬದುಕಬೇಕು ಅನ್ನೋದ್ರಲ್ಲಿ ಮನಸ್ಸು ಮಾಡೋ ಕಡೆಗೆ ಅವನು ಮುಖ ಮಾಡ್ತಾನಲ್ಲ, ಅದನ್ನ ನೋಡ್ಲಿಕ್ಕೆ ಒಂದು ಆನಂದ.
ವ್ಯಸನಿ ಅಂತಂದ್ರೆ ಹೇಳ್ದಲ್ಲ, ಅವನು ತುಂಬಾ ಬಿಡ್ಲಿಕ್ಕೆ ಆಗದಿರೋಷ್ಟು ಮಟ್ಟಿಗೆ ಅವನು ಅಭ್ಯಾಸವನ್ನ ಮಾಡ್ಕೊಂಡಿದ್ರೆ ಅಂಥವನ್ನ ಬಿಡಿಸ್ಬೇಕು ಅನ್ನೋ ಪ್ರಯತ್ನದಲ್ಲಿ ಇವತ್ತು ನಾನು ಅದನ್ನೇ ಈ ರಿಪೋರ್ಟ್ ನೋಡ್ತಾ ಇದ್ದೆ. ಈ ರಿಪೋರ್ಟ್ ನಮಗೆ ಈಗಾಗಲೇ ಹೇಳಿದ್ರು ಅಧಿಕಾರಿಗಳಿಗೆ. ಏನ್ ಹೇಳಿದ್ರು? ಮದ್ಯವರ್ಜನ ಶಿಬಿರವನ್ನು 50,000 ಶಿಬಿರಗಳನ್ನ ಮಾಡಿದ್ವಿ ಅನ್ನೋದ್ರಲ್ಲಿ ಇದೆ ಈ ರಿಪೋರ್ಟ್ ಅಲ್ಲಿ. ಇಡೀ ರಾಜ್ಯದಲ್ಲಿ ನಮ್ಮ ಗ್ರಾಮೀಣಾಭಿವೃದ್ಧಿ ಸಂಘ, ಸೇವಾ ಸಂಸ್ಥೆ, ಧರ್ಮಸ್ಥಳದ ಸಂಸ್ಥೆ 50,000, ಇಲ್ಲ 50,000 ಇದೆ. ಮದ್ಯವರ್ಜನ ಶಿಬಿರ 50,000 ಅಂತಿದೆ ಅಲ್ಲಿ ರಾಜ್ಯದ್ದು.